ದಾವಣಗೆರೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ ಅನಾವರಣ.
ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ
ಆತ್ಮೀಯರೇ, ಇದೇ ಸಂದರ್ಭದಲ್ಲಿ ಕದಳಿ ವೇದಿಕೆ ತಂಡದವರಿಂದ ಮತ್ತೊಂದು ವಚನಗೀತೆಯನ್ನ ಆಲಿಸೋಣ. ಕದಳಿ ವೇದಿಕೆಯ ಸದಸ್ಯರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಗೀತೆಗೆ.
ನಗರದ ಜಿಲ್ಲಾಧಿಕಾರಿ ಕಚೇರಿಯ ತುಂಗಭದ್ರಾ ಸಭಾಂಗಣದಲ್ಲಿ ರಾಜ್ಯ ಸರ್ಕಾರದ ಆದೇಶದ ಹಿನ್ನೆಲೆಯಲ್ಲಿ ಜಗಜ್ಯೋತಿ ಬಸವಣ್ಣನವರ ಭಾವಚಿತ್ರ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ವಿರಕ್ತ ಮಠದ ಬಸವಪ್ರಭು ಶ್ರೀಗಳು, ಸರ್ಕಾರಿ ಕಚೇರಿಗಳಲ್ಲಿ ಇಂದು ಬಸವಣ್ಣನವರ ಭಾವಚಿತ್ರವನ್ನು ಅನಾವರಣ ಮಾಡುತ್ತಿರುವುದು ಬಸವ ಭಕ್ತರಿಗೆ ಸಂತಸ ತಂದಿದೆ. ಬಸವಣ್ಣ ಎಂದರೆ ವಿಶ್ವಕ್ಕೆ ಗುರು, ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ನೀಡಿದವರು ಬಸವಣ್ಣನವರು ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ವೆಂಕಟೇಶ್, ಎಸ್ಪಿ ಉಮಾ ಪ್ರಶಾಂತ್, ಶಾಸಕ ಶಾಮನೂರು ಶಿವಶಂಕರಪ್ಪ, ಮಾಯಕೊಂಡ ಶಾಸಕ ಬಸವಂತಪ್ಪ, ಜಿಲ್ಲಾ ಪಂಚಾಯತ್ ಸಿಇಒ ಸುರೇಶ್ ಇಟ್ನಾಳ್ ಸೇರಿದಂತೆ ಇತರರು ಇದ್ದರು.
ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿರೋದು ನಮಗೆಲ್ಲರಿಗೂ ಅತೀವ ಅಂತ ಸಂತೋಷವನ್ನು ಉಂಟು ಮಾಡಿದೆ. ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣ ಅನ್ನುವಂತಹ ಭಾವಚಿತ್ರದ ಅನಾವರಣ ಮಾಡ್ತಾ ಇರೋದು ಇಡೀ ಬಸವ ಭಕ್ತರಿಗೆ, ಇಡೀ ಕನ್ನಡಿಗರೇ ಸಂತೋಷವಾಗಿದೆ. ಬಸವಣ್ಣ ಅಂತಂದ್ರೆ ಅವರು ವಿಶ್ವಕ್ಕನೇ ಗುರು, ಅವರು ಇಡೀ ಮಾನವ ಕುಲಕ್ಕೇ ಗುರು, ಅವರು ಎಲ್ಲರ ಒಳಿತಿಗಾಗಿ ಸರ್ವರಿಗೂ ಸಮಾನತೆಯನ್ನ ತಂದಿರುವಂತಹ ಮಹಾತ್ಮ. ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಮ್ಮ ದೇಶ ಮುನ್ನಡೆಸ್ತಾ ಇದೆ. ಇಂತಹ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ನೀಡಿರುವಂತಹ ಪಿತಾಮಹ ಅದು ಬಸವಣ್ಣನವರಾಗಿದ್ದಾರೆ. ನಮ್ಮ ಕಾಣ ಕನ್ನಡ ನಾಡಿನಲ್ಲಿ ಹುಟ್ಟಿ ಸರ್ವ ಜನರಿಗೂ ಹನ್ನೆರಡನೇ ಶತಮಾನದಲ್ಲೇ ಧಾರ್ಮಿಕವಾದಂತಹ, ರಾಜಕೀಯವಾದಂತಹ, ಸಾಮಾಜಿಕವಾದಂತಹ ಸ್ವಾತಂತ್ರ್ಯವನ್ನು ನೀಡಿದವರು. ಎಲ್ಲಕ್ಕಿಂತ ಮುಖ್ಯವಾಗಿ ಸಮ ಸಮಾಜವನ್ನು ಕಟ್ಟಿದವರು. ಅಂಥವರ ಒಂದು ಆದರ್ಶದ ದಾರಿಯಲ್ಲಿ ಇವತ್ತು ಇಡೀ ವಿಶ್ವವೇ ಇವತ್ತು ಸಾಗಬೇಕು. ವಿಶ್ವದಲ್ಲಿ ಶಾಂತಿ ನೆಲೆಸಬೇಕಾದ್ರೆ ಬಸವ ತತ್ವದ ಪಾಲನೆ ತುಂಬಾ ಅಗತ್ಯವಾಗಿರುವಂತಹದ್ದು. ಅಂತಹ ಒಂದು ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯವನ್ನು ಮಾಡಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಹಾಗೂ ಎಲ್ಲ ಸಚಿವರಿಗೂ ಹಾಗೂ ರಾಜ್ಯ ಸರ್ಕಾರಕ್ಕೆ ಯ- ಕನ್ನಡದ ಕನ್ನಡಿಗರ ಪರವಾಗಿ ಹಾಗೂ ಬಸವ ಭಕ್ತರ ಪರವಾಗಿ ನಾವು ತುಂಬು ಹೃದಯದಿಂದ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇವೆ. ದಾವಣಗೆರೆ ಅಂತಂದ್ರೆ ಬಸವ ಜಯಂತಿ ಪ್ರಾರಂಭ ಆದ ಸ್ಥಳ. ಅಂತಹ ಪ್ರಾರಂಭವಾಗಿರುವಂತಹ ವಿರಕ್ತ ಮಠದ ವತಿಯಿಂದ ಹಾಗೂ ಮುರುಘಾ ಮಠದ ವತಿಯಿಂದ ಹಾಗೂ ಎಲ್ಲ ಬಸವ ಭಕ್ತರ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ತುಂಬು ಹೃದಯದ ಧನ್ಯವಾದಗಳು.
ಗುರುಜಿ, ಇವತ್ತು ವಿಶೇಷ ಅಂದರೆ ಜಿಲ್ಲಾಡಳಿತ ಇದು ಸಂಯುಕ್ತ ಆಶ್ರಯದಲ್ಲಿ ನಡೀತದೆ, ಇದ್ರ ಬಗ್ಗೆ ತಾವೇನು?
ಈ ಕಾರ್ಯಕ್ರಮ ಆ, ಜಿಲ್ಲಾಡಳಿತದ ವತಿಯಿಂದನೇ ಪ್ರಾರಂಭ ಆಗಿರೋದು ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಆ, ನಗರದ ಹಾಗೂ ಸ್ಥಳೀಯ ಶಾಸಕರುಗಳು, ಮಂತ್ರಿಗಳು ಇಡೀ ರಾಜ್ಯಾದ್ಯಂತ ಇವತ್ತು ಭಾಗವಹಿಸ್ತಾ ಇರೋದು ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಈ ಕಾರ್ಯಕ್ರಮ ಇದು ಯಶಸ್ವಿಯಾಗಿ ಜರುಗ್ತಾ ಇದೆ. ಇದನ್ನು ನಾವೆಲ್ಲರೂ ತುಂಬು ಹೃದಯದಿಂದ ಸ್ವಾಗತಿಸ್ತೇವೆ.